ಸುಮಾರು ದಿನಗಳಿಂದ ಪ್ರಚಾರದಲ್ಲಿ ನಾವು ನಮ್ಮ ಕಾರ್ಯಕರ್ತರು ಅಭ್ಯರ್ಥಿ ಮಾಡ್ತಿದ್ದಾರೆ. ಇನ್ನೂ ಟೈಮ್ ಭಾಳ ಇದೆ, ಸಮಯಾವಕಾಶ ಭಾಳ ಇದೆ. ಎಲ್ಲ ಕಡೆ ಇನ್ನೂ ಭಾಳ ಕಡೆ ಹೋಗಬೇಕಾಗಿದೆ, ಸಭೆ ಮಾಡಬೇಕಾಗಿದೆ, ಇನ್ನು ನಮ್ಮ ರಾಜ್ಯ ಮುಖಂಡರು ಬರಬೇಕಾಗಿದೆ. ಸಾಕಷ್ಟು ಸಮಯ ಇದೆ.
ಸರ್, ಈಗಾಗಲೇ ಪಂಚಮಸಾಲಿ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾವೆ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಸ್ತುವಾರಿ ಇದ್ದಾರೆ, ಇನ್ನೂ ಒಂದು ಸರಿ ಬರಲಿಲ್ಲ.
ಬರ್ತಾರೆ, ಅವ್ರದ್ದೆಲ್ಲ ಸೆಟ್ ಮಾಡ್ಬೇಕಲ್ಲ, ಅವ್ರದ್ದೆಲ್ಲ ಸೆಟ್ ಮಾಡ್ತಾರೆ, ಆಮ್ಯಾಗ ಬರ್ತಾರೆ. ನಾವು ಸೆಟ್ ಮಾಡ್ತೀವಿ, ಆ ಕಡೆ ಹೋಗ್ತೀವಿ. ಇನ್ನೂ ಟೈಮ್ ಇದೆ, ಬರ್ತಾರೆ. ನಾಮಿನೇಷನ್ ಆದ್ಮ್ಯಾಗ ಅವರು ಬರ್ತಾರೆ.
ಸರ್, ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಎಲ್ಲ ಮತಕ್ಷೇತ್ರದಲ್ಲಿ ಬ್ಯಾಂಕ್ಗಳಿದ್ದಾವೆ, ಇದರಿಂದ
ಇರ್ಬೋದು. ಬ್ಯಾಂಕ್ಗೂ ರಾಜಕಾರಣಿಗೆ ಸಂಬಂಧ ಇಲ್ಲ, ಸಂಸ್ಥೆಗೆ ಸಂಬಂಧ ಇಲ್ಲ. ರಾಜಕಾರಣ ಬೇರೆ, ನಮ್ಮ ವ್ಯಾಪಾರ ಉದ್ಯೋಗ ಬೇರೆ.
ಸರ್, ಈಗ ಕೊನೆಯದಾಗಿ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಇದೆ.
ಸಮಸ್ಯೆ ಇದೆ, ಅದ್ರ ಬಗೆಹರ್ಸಕ್ಕೆ ಪ್ರಯತ್ನ ಮಾಡ್ತೇವೆ. ಅದಕ್ಕೆ ಈಗ ಬೆಳೆನೂ ಉಳಿಬೇಕು, ಕುಡಿಯೋ ನೀರು ಸಮಸ್ಯೆ ಆಗಬಾರ್ದು. ಆ ದಿಶೆಯಲ್ಲಿ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳುತ್ತೆ.
ನೀರು ಬಿಡಿಸುವಲ್ಲಿ ಏನೇ ವ್ಯವಸ್ಥೆ ಮಾಡಿದ್ದಾರೆ?
ಅದು ಈಗಾಗಲೇ ನಮ್ಮ CM ಅವರು ಮಹಾರಾಷ್ಟ್ರ CMಗೆ ಮಾತಾಡಿದ್ದಾರೆ. ಸೊ ಬಿಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ದಾರೆ. ಅದು ಬಂದರೆ ಜೂನ್ವರೆಗೆ ಸಮಸ್ಯೆ ಪರಿಹಾರ ಆಗುತ್ತೆ.
ಬಿಜೆಪಿ ಅವರು ಕೂಡ ಹೋಗಿದ್ದಾರೆ ಈಗಾಗಲೇ ಮಹಾರಾಷ್ಟ್ರ CM ಜೊತೆ.
ಪ್ರತಿ ಸಾರಿ ಹೋಗಿ ಹೋಗ್ತಾರೆ, ಅವರು ಹೋಗ್ತಾರೆ, ನಾವು ಹೋಗ್ತೀವಿ. ಸೊ ಕಂಬಂಡಾಗಿ ಸರ್ಕಾರ ಮುಖ್ಯ, CM ಅವ್ರು ಮುಖ್ಯ. CM ಅವ್ರು ರಿಕ್ವೆಸ್ಟ್ ಮಾಡ್ತಾರೆ, ಬಿಡ್ತಾರಂತ ಆಸೆ ಇದೆ, ಬಿಡ್ಲಿ.
ಸರ್, ಪ್ರಿಯಾಂಕಾ ಜಾರಕಿಹೊಳಿ ಅವರು ವಯಸ್ಸು ಚಿಕ್ಕದು ಅಂತೇಳಿ ಕೆಲವೊಂದಿಷ್ಟು ರಾಜಕಾರಣಿಗಳು ಮಾತಾಡ್ತಾರೆ.
ಯಾರು ಮಾತಾಡ್ತಾರೆ ಹೇಳ್ರು, ಅವ್ರ ಹೆಸರು ಹೇಳ್ಬೇಕು. ಯಾರು ಮಾತಾಡ್ರು ಯಾರು ಇಲ್ಲ. ನೀವು ಮಾತಾಡ್ತೀರಲ್ಲ, ಯಾರು ಮಾತಾಡಿಲ್ಲ, ಮಾತಾಡೋಂಥ ಪ್ರಶ್ನೆ ಇಲ್ಲ. ಸಿಕ್ಕವ್ರಂದ್ರೆ 25 ವರ್ಷ ಕಂಪ್ಲೀಟ್ ಆದ್ರೆ ಅವ್ರಿಗೆ ಎಲಿಜಿಬಲ್ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಅಷ್ಟಾರ ಮುಗೀತು ಅಷ್ಟೇ. 25 ವರ್ಷ ಕಂಪ್ಲೀಟ್ ಆದ್ರೆ ಅವರು ಸ್ಪರ್ಧೆ ಮಾಡ್ಲಿಕ್ಕೆ ಅರ್ಹತೆ ಇದೆ ಅಷ್ಟೇ ನೋಡ್ಬೇಕಾದ ಹೊರತು ಬೇರೆ ನೋಡ್ಬೇಕಾಗಲ್ಲ. ಮತ್ತೆ ಇದ್ದವರೆಲ್ಲ ಮಾಡ್ಕ್ಯಾರ, ಇವ್ರು ಎಷ್ಟ ಏನ್ ಮಾಡ್ಯಾರ, ಇವ್ರಿಗೆ ಸಾಧನೆ ಏನು? ಏನೂ ಇಲ್ಲಲ್ಲ.
ಕೆಲವೊಂದಿಷ್ಟು ಕಡೆ ನೋಡೇ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್ ಜನ.
ಹೌದು, ಭಾಳಷ್ಟು ಕಡೆ ನೋಡೇ ಇಲ್ಲ. ಅದು ಕೂಡ ವಯಸ್ಸು, ನಾವು ಭಾಳ ರಾಜಕೀಯ ಇದ್ದೀವಿ ಮುಖ್ಯ ಅಲ್ಲ, ನಾವ್ ಏನ್ ಮಾಡಿದ್ವಿ ಅದು ಭಾಳ ಮುಖ್ಯ. ಈ ಚುನಾವಣೆಲ್ಲ ಸಾಬೀತಾಗುತ್ತೆ.
ಯಾವ ನಾಯಕರು ಬರ್ಬೋದು ಸರ್?
ಬರ್ತಾರೆ, ನಮ್ಮ ರಾಜ್ಯ ನಾಯಕರೆಲ್ಲ ಬರ್ತಾರೆ. ಕೇಂದ್ರ ನೋಡೋಣ ಯಾರು ಬರ್ತಾರೆ ಗೊತ್ತಿಲ್ಲ, ಇನ್ನೂರೆ ಅವ್ರು ಬರ್ತಾರೆ.